ಕ್ರೀಡೆಯಿಂದ ಮಾನಸಿಕ ದೈಹಿಕ ಸದೃಢತೆ ಸಾಧ್ಯ: ಅಬ್ದುಲ್ ರೆಹಮಾನ್. ಕ್ರೀಡೆಯಿಂದ ಮಾನಸಿಕ ಹಾಗೂ ದೈಹಿಕ ಸದೃಢತೆ ಸಾಧ್ಯ ಎಂದು ಸ್ನೇಹಿತರ ಬಳಗದ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರಾದ ಅಬ್ದುಲ್ ರೆಹಮಾನ್ ಅಭಿಪ್ರಾಯ ವ್ಯಕ್ತಪಡಿಸಿದರು. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಪರಿಶಿಷ್ಟ ಜಾತಿ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಸ್ನೇಹಿತರ ಬಳಗದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ, ಕ್ರೀಡಾಸಕ್ತಿ ಬೆಳೆಸಿಕೊಳ್ಳುವುದು ಹಾಗೂ ಕ್ರೀಡಾ ಮನೋಭಾವ ಪರೀಕ್ಷೆಗಳನ್ನು ಎದುರಿಸುವ ಕುರಿತು ವಿದ್ಯಾರ್ಥಿಗಳಿಗೆ ಆಯೋಜಿಸಲಾಗಿದ್ದ ಕಾರ್ಯಾಗಾರದಲ್ಲಿ ಅವರು ಮಾತನಾಡಿದರು. ಸದೃಢ ಯುವ ಪೀಳಿಗೆಯಿಂದಲೇ ಸದೃಢ ಸಮಾಜ ಹಾಗೂ ಸದೃಢ ದೇಶ ನಿರ್ಮಾಣ ಸಾಧ್ಯ ಎಂದರು. ಇದಕ್ಕೂ ಮುನ್ನ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ವಾಲಿಬಾಲ್ ಕ್ರೀಡೆ ಸೇರಿದಂತೆ ವಿವಿಧ ಕ್ರೀಡೆಗಳನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಾಗಾರದ ಕೊನೆಯಲ್ಲಿ ಕ್ರೀಡೆಗಳಲ್ಲಿ ಭಾಗವಹಿಸಿ ವಿಜೇತರಾದವರಿಗೆ ಬಹುಮಾನಗಳನ್ನು ವೇದಿಕೆಯಲ್ಲಿ ವಿತರಿಸಲಾಯಿತು. ಸ್ನೇಹಿತರ ಬಳಗದ ಪದಾಧಿಕಾರಿಗಳಾದ ರೈಲ್ವೆ ಇಲಾಖೆಯ ಸಿಬ್ಬಂದಿ ಅಬ್ದುಲ್ ವಾಹಿದ್, ಅಬ್ದುಲ್ ಫಯಾಜ್, ಬಸವರಾಜ್, ನಿಸಾರ್, ಫಹರುದ್ದೀನ್ ವೇದಿಕೆಯಲ್ಲಿದ್ದರು. ವಸತಿ ನಿಲಯದ ವಿದ್ಯಾರ್ಥಿಗಳು, ವಸತಿ ನಿಲಯದ ಸಿಬ್ಬಂದಿ ವರ್ಗದವರು, ಯುವ ಗಣ್ಯರು ಉಪಸ್ಥಿತರಿದ್ದರು. ವರದಿಗಾರರು V G Rishabhendra, Chanakya Express news bureau, Kudligi.
Super. ಒಂದ್ಸರಿ ಊಟ ಇಲ್ಲದ್ರೆ ಪರವಾಗಿಲ್ಲ, ನೀರು ಬೇಕಾಗುತ್ತೆ. ನೀರು ಸಿಪ್ ಕುಡ್ಕೊಂಡು ಕುಡಿಬೇಕು, ಮೂರು ಗುಟ್ನೆ ಕುಡಿಬೇಕು. ಮೊದಲೇ ಒಂದ್ಸರಿ ಕುಡಿಬೇಕು, ಯಾಕಂದ್ರೆ ಗಡ ಗಡ ಕುಡ್ದೆ ಕುಡಿಬೇಕು. ಏಯ್, ಹಂಗೆಲ್ಲ ಮಾಡ್ಬೇಡ ಕಣ, ಇದು ಒಳಗಡೆ ಒಳ್ಳೆ ಸ್ಪೇರ್ ಪಾರ್ಟ್ಸ್ ಕೆಟ್ಟೋಗ್ತಾವ, ಮಿಷನ್ ಮಿಷನ್ ಕೆಟ್ಟೋಗತ್ತೆ, ಎಲ್ಲ ರಬ್ಬರ್ ಇವೆಲ್ಲ ಒಳಗಡೆ. ಅದ್ ನೀರ್ ಬಿದ್ದ ತಕ್ಷಣ ಕೆಳಗೆ ಅದಕ್ಕೆ ಹೊಡ್ತಾ ಬಿಡ್ತದೆ ಮುಖ. ನಿಧಾನ ಕುಡೀರಿ. ಸೆಕೆಂಡ್, ಆಹಾರ. ಈ ಹಲ್ಲ ಇದಾವಲ್ಲ, ದೇವ್ರು ನಮ್ಗೆ ಸುಮ್ಮನೆ ಕೊಟ್ಟಿಲ್ಲ, ನೋಡೋದಕ್ಕೆ ನಗೋದಕ್ಕೆ ಸ್ಮಾರ್ಟ್ ಆಗಿ ಇಟ್ಕೊಳಕ್ಕಲ್ಲ. ಫ್ಲೋರ್ ಮಿಲ್ ಇದು ನಮ್ದು ಫ್ಲೋರ್ ಮಿಲ್. ಹೆಂಗ್ ಜಗಿಬೇಕಂದ್ರೆ ನೀನ್ ಏನೇ ತಿನ್ನು, ವೆಜ್ ಜನ ತಿನ್ನು, ನಾನ್ ವೆಜ್ ಜನ ತಿನ್ನು, ಏನ್ ಇವತ್ತು ವಿನ್ನರ್ ಯಾರಪ್ಪ?
Sir, winner sir.
ರನ್ನರ? ಆಯ್ತು ಸರಿ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.